Kushtagi ನಗರದಲ್ಲಿ ಹಜರತ್ ಹೈದರ್ ಅಲಿ ಕಮೀಟಿ ತೆಗ್ಗಿನಓಣಿ ಹಾಗೂ ಸಂಜೀವಿನಿ ರಕ್ತನಿಧಿ ಕೇಂದ್ರ ಇವರ ಸಹಯೋಗದಲ್ಲಿ ಪ್ರವಾದಿ ಮಹಮ್ಮದ್ ಪೈಗಂಬರ್ ರವರ ಜನ್ಮದಿನದ ಪ್ರಯುಕ್ತ ಐದನೇ ವರ್ಷದ ರಕ್ತದಾನ ಶಿಬಿರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕುಷ್ಟಗಿಯ ಮದ್ದಾನಿ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್ ವಹಿಸಿದ್ದರು. ಉದ್ಘಾಟನೆಯನ್ನು ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್ ಅವರು ಸಸಿಗೆ ನೀರು ಹಾಕುವುದರ ಮೂಲಕ ನೆರವೇರಿಸಿದರು. ಹಮದ್ ಹುಸೇನ್ ಆಫೀಸಾ ಪ್ರಾರ್ಥನೆ ಮಾಡಿದರು. ಆರ್ಟಿ ಸುಬಾನಿ ಅವರು ಪ್ರಸ್ತಾವಿಕ ನುಡಿಗಳನ್ನಾಡಿದರು. ನಿರೂಪಣೆ ಹಾಗೂ ಸ್ವಾಗತವನ್ನು ಬಸವರಾಜ್ ಗಾಣಗೇರ್ ಮಾಡಿದರು. ಪೈಗಂಬರ್ ಅವರ ಜೀವನ ಸಾಧನೆ ಕುರಿತು ಡಾಕ್ಟರ್ ಜೀವನಸಾಬ್ ಬಿನ್ನಾಳ್ ಮಾತನಾಡಿದರು. ಶಾಸಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್, ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಹಾಗೂ ಶ್ರೀಕರಿ ಬಸವ ಶಿವಾಚಾರ್ಯರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ತೆಗ್ಗಿನ ಓಣಿಯಲ್ಲಿರುವ ಶವ ಸಂಸ್ಕಾರ ಕಾರ್ಯಕ್ಕಾಗಿ ಸೇವೆ ಸಲ್ಲಿಸುತ್ತಿರುವ, ಕಳೆದ ಮೂವತ್ತು ವರ್ಷದಿಂದ ಯಾವುದೇ ಫಲಾಪೇಕ್ಷೆ ಹಾಗೂ ಹಣ ಪಡೆಯದೆ ಸೇವೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹತ್ತು ಜನ ಸಾಧಕರಿಗೆ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಮಹಾಂತೇಶ್ ಕಲಭಾವಿ, ಪುರಸಭೆ ಸದಸ್ಯರಾದ ಮೈನುದ್ದೀನ್ ಮುಲ್ಲಾ, ಜಿಕೆ ಹಿರೇಮಠ್, ಮಹಿಬೂಬ್ ಕಮ್ಮಾರ್, ಉಮೇಶ್ ಮಂಗಳೂರು, ಖಾಜಾಸಾಬ್ ಅತ್ತಾರ್, ಅಯೂಬ್ ಮುಲ್ಲಾ, ಅಹ್ಮದ್ ಹುಸೇನ್ ಆಧೋನಿ, ನಜೀರ್ ಸಾಬ್ ಮೂಲಿಮನಿ, ಕೊಪ್ಪಳ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಸೈಯದ್ ಅಮೀನುದ್ದೀನ್ ಮುಲ್ಲಾ ಹಾಗೂ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ಒಟ್ಟು ಇನ್ನೂರ ಇಪ್ಪತ್ತೆರಡು ಜನ ರಕ್ತದಾನ ಮಾಡುವ ಮುಖಾಂತರ ಕೊಪ್ಪಳ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದ ಹೈದರ್ ಅಲಿ ಕಮಿಟಿ ಕುಷ್ಟಗಿ ಹಾಗೂ ರಕ್ತದಾನ ಮಾಡಿದ ಪ್ರತಿಯೊಬ್ಬರಿಗೂ ಹಜ್ರತ್ ಹೈದರ್ ಅಲಿ ಕಮಿಟಿಯವರ ಕಡೆಯಿಂದ ಬಹುದೊಡ್ಡದಾದ ಧನ್ಯವಾದಗಳನ್ನು ಆರ್ಟಿ ಸುಬಾನಿ ತಿಳಿಸಿದ್ದಾರೆ. Bhimsen Rao Kulkarni, G M News, Kushtagi.
ರಕ್ತದಾನ ಶಿಬಿರ ಮಾಡ್ತಕ್ಕಂಥ ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ. ಇದು ಮುಂದುವರಿಲಿ. ಬರೀ ಇದಿಷ್ಟಕ್ಕೆ ಸೀಮಿತ ಆಗದೇನೆ ಏನು ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗ್ತಾ ಈ ಈ ಸಂಘಟನೆಯವರು ಅಂತ ಕೇಳಿ ನಿಜ ಬಹಳ ಸಂತೋಷ ಆಯಿತು. ಆ ಪರಂಪರೆ ಮುಂದುವರಿಬೇಕು. ಅದು ಕೇವಲ ಜಾತಿ ಮಾತ್ರ ಸೀಮಿತವಾಗದೆ, ಧರ್ಮಕ್ಕೆ ಸೀಮಿತವಾಗದೇನೆ ಏನು ಎಲ್ಲ ಧರ್ಮೀಯರನ್ನು ಕೂಡ ಒಳಗೊಂಡತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ. ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ಕಮಿಟಿ ಮುಂದುವರಿಲಿ. ಪ್ರವಾದಿ ಮೊಹಮ್ಮದ್ ಅವರ, ಪೈಗಂಬರವರ ಆದರ್ಶಗಳು, ಅವರ ಒಂದು ತತ್ವಗಳು ನಮ್ಮ ಬದುಕಿಗೆ ಬೆಳಕಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಶುಭವಾಗಲಿ. ಈ ಕಾರ್ಯಕ್ರಮ ನಿರಂತರವಾಗಿ ಯಾವತ್ತೂ ಕೂಡ ನಡೀಲಿ ಅಂತಕ್ಕಂಥದ್ದನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮೊಹಮ್ಮದ್ರವ್ರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಅವರ ಹುಟ್ಟಿದ ಹಬ್ಬದ ಅಂಗವಾಗಿ ಅನೇಕ ಕಾರ್ಯಕ್ರಮಗಳನ್ನು ಸಮಾಜದ ಬಂಧುಗಳು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಮೆರವಣಿಗೆ ಮೂಲಕ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಇಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಸತತ ಐದನೇ ವರ್ಷದಲ್ಲಿ ತಾವು ಮಾಡಿರ್ತಕ್ಕಂಥದ್ದು ಮತ್ತು ಈ ಎಲ್ಲ ಕಾರ್ಯಕ್ರಮಗಳ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮದ್ದಾನೇಶ್ವರ ಸ್ವಾಮಿಗಳ ಪಾದಗಳಿಗೆ ದೀರ್ಘದಿಂದ ಪ್ರಣಾಮಗಳನ್ನು ಸಲ್ಲಿಸಿ, ಈಗ ತಾನೇ ಉದ್ಘಾಟನೆ ಮಾಡಿ ಮಾತನಾಡಿರ್ತಕ್ಕಂಥ ಶಾಸಕರಾದ ದೊಡ್ಡನಗೌಡ ಪಾಟೀಲ್ರವರೇ, ಇನ್ನೊಬ್ಬ ಹಿರಿಯರು ಮಾಜಿ ಶಾಸಕರಾದಂಥ ಶ್ರೀ ಹಸನ್ ಸಾಬ್ ದೋಟ್ಯಾಳ್ರವರೇ ಮತ್ತು ಈ ಪುರಸಭೆಯ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಆತ್ಮೀಯರೇ, ಈಗಾಗಲೇ ನಮ್ಮ ಜೀವನ್ ಸಾಬ್ರವರು ಬಹಳಷ್ಟು ವಿಷಯಗಳನ್ನು ತಮ್ಮ ಮುಂದಿಟ್ಟಿದ್ದಾರೆ. ನಾವು ಅದಕ್ಕೆ ಜೀವನ್ ಸಾಬ್ರಿಗೆ ಐದು ನಿಮಿಷ ಅಂತ ಹಿಂಗ ಕೈ ಮಾಡಿದ್ವಿ, ನೀವು ಹಂಗ ನೋಡಲೇ ಇಲ್ಲ, ಹದಿನೈದು ನಿಮಿಷ ಮಾತಾಡಿದ್ರಿ. ಅದಕ್ಕೆ ನಮಗೆ ಹಂಗೆ ರಾಜಕಾರಣಿಗಳಿಗೆ ಇನ್ನ ಇದೊಂದು ಆದ್ಮೇಲೆ ಇನ್ನೊಂದು, ಇನ್ನೊಂದು ಆದ್ಮೇಲೆ ಇನ್ನೊಂದು ಇರ್ತಾವ. ಅದಕ್ಕೆ ಈಗ ಹಸನ್ ಸಾಬ್ರು ಕಟ್ ಮಾಡಿದ್ರು. ಇಂಥ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಪ್ರವಾದಿ ಮೊಹಮ್ಮದ್ರವರು ಹುಟ್ಟತ್ಲೇ ತಂದೆಯನ್ನ ಕಳೆದುಕೊಂಡಿರ್ತಕ್ಕಂಥದ್ದು ಮತ್ತು ಹುಟ್ಟಿದ ಮೇಲೆ ಆರನೇ ವರ್ಷಕ್ಕೆ ತಾಯಿಯನ್ನ ಕಳ್ಕೊಂಡು ಅನಾಥ ಪ್ರಜ್ಞೆಯಲ್ಲಿ ಅವರು ಬೆಳೆದಿದ್ರು ಕೂಡ ಆ ಅನಾಥ ಪ್ರಜ್ಞೆ ಅವ್ರಿಗೆ ಕಾಡಲೇ ಇಲ್ಲ. ಯಾಕಂದ್ರೆ ಸಮಾಜವೇ ಒಂದು ತಂದೆ ತಾಯಿ ಅನ್ನುವ ಹಿನ್ನೆಲೆಯಲ್ಲಿ ಸಮಾಜಕ್ಕಾಗಿ ಬದುಕಿರ್ತಕ್ಕಂಥ ವ್ಯಕ್ತಿ. ಯಾಕಂದ್ರೆ ನಾವು ತಂದೆ ತಾಯಿ ಇರಲಿಲ್ಲ ಅಂದ್ರ ನಾವು ಕಲಾಸ ಚರಂಡಿಗೆ ಬೀಳ್ಬೇಕು, ಆ ಪರಿಸ್ಥಿತಿ ನಮ್ಮ ದಿನಮಾನದಲ್ಲಿ ಇರ್ತದೆ. ಆದ್ರೆ ಅವರು ಆ ರೀತಿ ಬೆಳ್ಕೊಳ್ಳಿಲ್ಲ. ಸಮಾಜವೇ ನನ್ನ ತಂದೆ ತಾಯಿ ಅಂತೇಳಿ ಸಮಾಜಕ್ಕಾಗಿಯೇ ತಮ್ಮ ಜೀವನವನ್ನು ಅರ್ಪಿಸಿಕೊಂಡಿರ್ತಕ್ಕಂಥವ್ರು. ಅದಕ್ಕಾಗಿ ಅಂಥವರ ಒಂದು ಜಯಂತಿಯನ್ನ ಇವತ್ತು ತಾವೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಜಾತಿ ಬೇರೆ ಬೇರೆ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಅರ್ಥ ಮಾಡಿಕೊಂಡು ಬದುಕನ್ನ ಕಟ್ಟಿಕೊಳ್ತಕ್ಕಂಥದ್ದು ಆಗ್ಬೇಕು. ಇವತ್ತು ಕಾರ್ಯಕ್ರಮಗಳ ಮೂಲಕ ನಾವು ಎಲ್ಲಿಂದ ಬಂದೀವಿ, ನಾವು ಮುಂದೆ ಎಲ್ಲಿ ಹೋಗ್ಬೇಕಾಗಿದೆ ಅನ್ನೋದನ್ನ ತಿಳಿಸ್ತಕ್ಕಂಥ ಕಾರ್ಯವನ್ನ ಈ ವೇದಿಕೆ ಮೂಲಕ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಕೆಲವು ಜನರಿಗೆ ಎಲ್ಲ ಧರ್ಮದಲ್ಲಿ, ನಿಮ್ಮ ಧರ್ಮದಲ್ಲಿ ಅಂತಲ್ಲ, ಇವತ್ತಿನ ಕಾರ್ಯಕ್ರಮದ ಅರ್ಥನ ಏನು ಗೊತ್ತಿಲ್ಲ, ಕೂಗ್ಯಾಡಿ ಚೀರ್ಯಾಡಿ ಜೈಕಾರ ಹಾಕಿ ಮನೆಗೆ ಹೋಗ್ಬಿಡೋದು ಅಲ್ಲದು. ಅವರು ಹುಟ್ಟು, ಅವರ ಜೀವನ ಮತ್ತು ಅವರ ಸಾವು, ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಏನು ಮಾಡಿದ ಅನ್ನೋದನ್ನ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಮೊಹಮ್ಮದರವರ ಜೀವನ ಬಹಳ ಬಹಳ ಉತ್ತುಂಗದಲ್ಲಿರ್ತಕ್ಕಂಥದ್ದು. ಯಾಕಂದ್ರೆ ಅವರಂತೆ ನಮಗ್ ಬದುಕಕ್ ಆಗಲ್ಲ, ಆದ್ರೆ ಅವರ ಹಾದಿಯಲ್ಲಿ ಕೆಲವನ್ನಾದ್ರೂ ಅನುಸರಿಸಿಕೊಂಡು ಹೋಗ್ತಕ್ಕಂಥದ್ದನ್ನು ಮಾಡ್ಲಿ ಅನ್ನೋದಕ್ಕಾಗಿನೇ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ನಮ್ಮ ಏನ್ ಇಲ್ಲ ಹಜರತ್ ಹೈದರ್ ಅಲಿ ಕಮಿಟಿಯವರು ದಾನಗಳಲ್ಲಿ ಶ್ರೇಷ್ಠ ದಾನವಾದಂತ ರಕ್ತದಾನವನ್ನ ಶಿಬಿರವನ್ನ ಏರ್ಪಡಿಸಿ ಆ ಜನರಿಂದ ಪಡೆದುಕೊಂಡು ಅದನ್ನ ಉಚಿತವಾಗಿ ನಮ್ಮ ಯಾರಿಗೆ ಅದರ ಅವಶ್ಯಕತೆ ಇರ್ತದೆ ಆ ಒಂದು ಸಮಿತಿಯವರಿಗೆ ಇವತ್ತು ರಕ್ತದಾನವನ್ನ ಮಾಡ್ತಕ್ಕಂಥದ್ದು ಒಂದು ಸಮಿತಿ ಆದ್ರೆ ಆ ದಾನವನ್ನ ಪಡ್ಕೊಳ್ತಕ್ಕಂಥ ಇನ್ನೊಂದು ಸಮಿತಿ ಕೂಡ ನಮ್ಮ ಆ ಜಿಲ್ಲೆಯಲ್ಲಿರೋದ್ರಿಂದ ಅವ್ರು ಬಂದು ಇವತ್ತು ಅದನ್ನ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ ಅಲ್ಲಿ ಬಡವರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಕಾರ್ಯ ಸತತವಾಗಿ ನಡೀಲಿ, ಅದರ ಜೊತೆಗೆ ಇನ್ನೂ ಅನೇಕ ಶ್ರೇಷ್ಠವಾದಂಥ ಸಮಾಜಕ್ಕೆ ಒಳಿತಾಗಂತ ಕಾರ್ಯಕ್ರಮಗಳನ್ನ ರೂಪಿಸಲಿ ಅನ್ನೋದರ ಜೊತೆಗೆ ನೀವು, ನಾನು ಈಗ ಬರೋ ಹೊತ್ನ್ಯಾಗ ಹಸನ್ ಸಾಬ್ರಿಗೆ ಕಿವ್ಯಾಗ ಕೇಳಿದೆ, ಏನ್ರಿ ಡಿ ಜಿನೇ ಇಲ್ಲಲ್ಲ ಹೆಂಗ ಅಂತಂದು. ಇಲ್ಲ, ಅದ್ರದ ಒಂದು ದೊಡ್ಡ ಗತಿ ಆಗೈತೆ ಹೇಳ್ರಿ ನಮಗಂದ್ರೆ. ಆದ್ರೂ ಕೂಡ ನಿಮ್ಮ ಯುವಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಡಿ ಜೆ ಇದೆಲ್ಲ ಅದನ್ನ ದಯವಿಟ್ಟು ಯಾರು ಇದನ್ನ ಮಾಡಬೇಡ್ರಿ, ಅದು ಆರೋಗ್ಯಕ್ಕೆ ಅಪಾಯಕಾರಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ವಾತಾವರಣವನ್ನ ಕೆಡಿಸ್ತಕ್ಕಂಥ ಕೆಲಸ ಏನಂದ್ರ ಎಲ್ಲ ಸೃಷ್ಟಿಯಲ್ಲಿರ್ತಕ್ಕಂಥವು ಇವತ್ತು ಬರೇ ಹೊಲಸಿದ್ರೆ ವಾತಾವರಣ ಅಂತಲ್ಲ, ಈ ಶಬ್ದ ಮಾಲಿನ್ಯ, ಅನೇಕ ಮಾಲಿನ್ಯಗಳಲ್ಲಿ ಶಬ್ದ ಮಾಲಿನ್ಯ ಕೂಡ ಒಂದು. ಅದಕ್ಕಾಗಿ ನೀವು ಏನ್ ಇವತ್ತು ಈ ಕಾರ್ಯಕ್ರಮ ಮಾಡಿರಿ, ಬಹಳ ಸಮಾಜದಲ್ಲಿ ಎಲ್ಲ ಜನ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ರು, ಅವರು ಐದು ನಿಮಿಷ ನಿಂತ್ಕೊಂಡು ನೋಡಂತ ಕೆಲಸ ಅದು. ನೀವು ಕಿವ್ಯಾಗ ಬಡೆಯಂತ ಕೆಲಸ ಮಾಡಿದ್ರಿ ಅಂದ್ರ ಆ ಅದನ್ನ ನೋಡಿ ಕೆಲವು ಮಂದಿ ಕಿವ್ಯಾಗ ಹಿಂಗ್ ಬಳ್ಳಿಟ್ಕೊಂಡು ಹಂಗ ಹೋಗಿಬಿಡ್ತಿದ್ರು. ಅಂತ ಒಂದು ಪರಿಸ್ಥಿತಿ ಕೂಡ ಆಗ್ಲಾರ್ದಂಗೆ ಇವತ್ತೇನು ಹಿರಿಯರು ಜಾಗೃತಿ ವಹಿಸಿರಿ. ಇದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಂತೆ ಉಳಿದೆಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಶಬ್ದ ಮಾಲಿನ್ಯವಾಗದಂತೆ ಮಾಡಿಕೊಂಡು ಹೋಗ್ಬೇಕು. ಇನ್ನೂ ಅನೇಕ ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಮಾಡ್ರಿ. ಅದರಲ್ಲಿ ನಿಮ್ಮ ಸಮಾಜದಲ್ಲಿ ಕಾಯಕವೇ ಕೈಲಾಸ ಅನ್ನೋದನ್ನ ತಾವು ಯಾರು ಕೂಡ ಮರ್ತಿಲ್ಲ, ಬಹಳ ಸಮಾಜದಾಗ ಮರ್ತವ್ರದಾರ. ಅದಕ್ಕ ಆ ಕಾಯಕನ ಕೈಲಾಸದ ಆ ಕಾಯಕ ಮಾಡಿ ಕೈಲಾಸವನ್ನ ಕಾಣ್ತಕ್ಕಂಥದ್ದು. ಮತ್ತು ಅಣ್ಣ ಬಸವಣ್ಣವರು ಹೇಳಿದ ಹಾಗೆ ದಾಸೋಹ ಪ್ರಸಾದ ಇವನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ. ಆದ್ರಿಂದ ಇದು ಜನರಿಗೆ ಮುಟ್ಟಿದ್ರೆ ಅದೇ ಆ ಮೊಹಮ್ಮದ್ ಪೈಗಂಬರ್ ಅವರು ನಿಮ್ಮನ್ನ ಪ್ರೀತಿ ಗೌರವದಿಂದ ಅಲ್ಲಿಂದ ಮೇಲಿಂದ ನೋಡ್ತಾರೆ ಅವರು ನಿಮಗೆ. ಅಂತ ಒಂದು ಕೆಲಸ ಇವತ್ತು ನೀವೆಲ್ಲರೂ ಕೂಡ ಮಾಡಿದ್ದೀರಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಗುರುಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆ.
ಸುಖೇನಾನುಮೋದತೆ.
ನಮಸ್ತಸ್ಮೈ ಗುಣಾತೀತ ವಿಭವಾಯ ಪುರಾತ್ಮನೆ. ಪ್ರಾತಸ್ಮರಣೀಯರಾಗಿರುವಂಥ ಆದಿ ಜಗದಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಮಹಮ್ಮದ್ ಪೈಗಂಬರ್ ಅವರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ಬಹಳ ಸುಂದರವಾಗಿ ವ್ಯಕ್ತಪಡಿಸಿದಂತಹ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ರವರೇ, ಮಾಜಿ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮರೇಗೌಡರು ಬಯ್ಯಾಪುರವರೇ, ಇನ್ನೋರ್ವ ಮಾಜಿ ಶಾಸಕರು ಕಾಡ ಅಧ್ಯಕ್ಷರಾಗಿರುವಂತಹ ಹಸನ್ ಸಾಬ್ ದೋಟಾಳ್ರವರೇ, ಪುರಸಭೆ ಅಧ್ಯಕ್ಷರೇ, ಸದಸ್ಯರುಗಳೇ, ಯಾವತ್ತೂ ಬಂಧು ಬಾಂಧವರೇ, ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗ್ತದೆ. ಏಕೆಂದರೆ ಇವತ್ತು ಒಬ್ಬ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಒಂದು ಪ್ರಯುಕ್ತವಾಗಿ ನಮ್ಮ ಕುಷ್ಟಗಿ ನಗರದೊಳಗೆ ಐದು ದಿನ ಪರ್ಯಂತರವಾಗಿ ಪ್ರವಚನಗಳನ್ನು ಬಹಳಷ್ಟು ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಕೇಳಿಕೊಂಡು ಅದರಂತೆ ನಡೆದುಕೊಂಡು ಹೋಗುವಂತ ಸಮಾಜ ಬಾಂಧವರು ಎಲ್ಲಾದರೂ ಅದರ ಅಂದ್ರೆ ಕುಷ್ಟಗಿ ನಗರದೊಳಗಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಇವತ್ತು ಮಹಮ್ಮದ್ ಪೈಗಂಬರ್ ಅವರು ಎಂದೂ ನಾನು ಅಂತಕ್ಕಂಥ ಮನೋಭಾವನೆ ಅವರಲ್ಲಿ ಬರಲಿಲ್ಲ. ನಮ್ಮವರು ಅಂತಕ್ಕಂಥ ಮನೋಭಾವನೆ ಅವರಲ್ಲಿ ನಾವು ಕಾಣ್ತಾ ಇದ್ದೀವಿ, ಅವರ ಒಂದು ಚರಿತ್ರೆಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನೋಡ್ರಿ, ಈ ಒಂದು ಹೆಬ್ಬಟ್ಟು ಅನ್ನೋದು ಐತಿ, ಹೆಬ್ಬಟ್ಟು ಇದು ನಾನು ಅಂತಕ್ಕಂಥ ಮನೋಭಾವನೆ ಇದರಲ್ಲಿ ಬರ್ತೈತಿ ಒಂದು ಸಂದರ್ಭದೊಳಗೆ. ಅವಾಗ ಅಲ್ಲ, ನೀನ್ ಹೆಂಗ ದೊಡ್ಡವಾದೆ ಅಂತ ಕೇಳಿದಾಗ ಆ ಹೆಬ್ಬಟ್ಟು ಹೇಳ್ತೈತಿ, ಏನೇ ಒಂದು ಜಗಳ ಮಾಡಿದ್ರು ಕೂಡ ಏನೇ ಒಂದು ನ್ಯಾಯವನ್ನ ಬಗೆಹರಿಸ ಅನುಕೂಲಕ್ಕಾಗಿ ನಾನು ಮೊದಲಿಗೆ ನಾನು ಇರ್ತೇನೆ ಅಂತ ಈ ಹೆಬ್ಬಟ್ಟು ಹೇಳ್ತೈತಂತ. ಅವಾಗ ಎರಡನೇ ಬೆರಳು ಹೇಳ್ತೈತಿ, ಅಲ್ಲ ನೀ ದೊಡ್ಡವಂತ ನೀ ತಿಳ್ಕೊಂಡಿರ್ಬೋದು, ನಿನಕಿನ ದೊಡ್ಡವ ನಾನಂತಂದು ಹೇಳ್ತೈತಿ.
ಯಾಕೆ ನೀ ದೊಡ್ಡವ ಅಂದ್ರ, ನೀವು ಒಳ್ಳೆಯದನ್ನ ಕೆಟ್ಟದ್ದನ್ನ ತೋರಿಸಿಕೊಡ್ತಕ್ಕಂಥದ್ದು ನೀನು, ನಾನ್ ಮಾಡ್ತೀನಿ ಆ ಕೆಲಸ, ನಾ ದೊಡ್ಡವ ಅಂತ ಹೇಳ್ತಂತ ಎರಡನೇ ಬೆರಳು. ಮೂರನೇ ಬೆರಳು ಹೇಳ್ದ, ನಿಮ್ಮಿಬ್ಬರಕ್ಕಿಂತ ನಾ ದೊಡ್ಡವ ಅಂತಂದ. ಹೆಂಗ ದೊಡ್ಡವ ನೀನು? ನಾನು ಎಲ್ಲರಿಗಿನ್ನ ಎತ್ತರ ಅದೀನಿ ಅಂತ ಹೇಳ್ತಂತ ಮೂರನೇ ಬೆರಳು. ನಾಲ್ಕನೇ ಬೆರಳು ಹೇಳ್ತೈತೆ, ಹೌದು ನೀನು ದೊಡ್ಡವ ಎತ್ತರ ಇರ್ಬೋದು, ಮತ್ತೆ ನಾಲ್ಕನೇ ಬೆರಳು ನಾನ್ ದೊಡ್ಡವ ಅಂತ. ಯಾಕಂದ್ರೆ ಬೀಗರಾಗ್ಲಿ ಬೀಜರಾಗ್ಲಿ ಬಂಧು ಬಾಂಧವರು ಏನೇ ಉಡುಗೊರೆ ಕೊಟ್ರೆ ನನ್ನ ಕೈ ಕೊಡ್ತಾರೆ, ನಿನಗೆ ಕೊಡಂಗಿಲ್ಲ ಅಂತ ಹೇಳಿದಂತ ನಾಲ್ಕನೇ ಬೆರಳು. ಅವಾಗ ನೀವು ನಾಲ್ಕು ಮಂದಿ ದೊಡ್ಡವ್ರು ಇರ್ಬೋದು, ಎತ್ತರಕ್ಕೆ ಬೆಳೆದಿರ್ಬೋದು, ದಪ್ಪದಷ್ಟು ಮುಷ್ಟಿರ್ಬೋದು, ಆದ್ರ ಕಿರಿಬೆರಳು ಹೇಳ್ತಂತ ನಿಮ್ಮೆಲ್ಲರಿಗಿಂತ ನಾನ್ ದೊಡ್ಡವ ಅಂತ. ನೀ ಹೆಂಗ್ ದೊಡ್ಡವ ಅಂದ್ರೆ, ಇವತ್ತು ದೊಡ್ಡವರಲ್ಲಿ ಸಣ್ಣವರಲ್ಲಿ ತಂದೆ ತಾಯಿಂದರಲ್ಲಿ ಬಂಧು ಬಾಂಧವರಲ್ಲಿ ನಾನೇನಾದ್ರೂ ಇನ್ನೊಬ್ಬರಿಗೆ ಕೈ ಮುಗಿದ್ರೆ ಎಲ್ಲಕ್ಕಿಂತ ನಾನು ಮುಂದಿರ್ತೇನೆ, ನಾನು ದೊಡ್ಡವ ಅಂತ ಹೇಳ್ತಂತ ಕಿರಿಬರ. ಹಾಗೆ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರು ಎಲ್ಲಿ ನಾನು ದೊಡ್ಡವ ಅಂತ ಅನಿಸಿಕೊಂಡಿಲ್ಲ, ಬಸವಣ್ಣರು ನಾವು ಎಲ್ಲಿ ದೊಡ್ಡವರು ಅಂತ ಅನಿಸಿಕೊಂಡಿಲ್ಲ, ನಾನು ಎಲ್ಲರಿಗಿಂತ ಸಣ್ಣವಂತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ಸಮಾಜದಲ್ಲಿ ಬದುಕಿದಂಥವರು ಮೊಹಮ್ಮದ್ ಪೈಬ ಮೊಹಮ್ಮದ್ ಪೈಗಂಬರ್ ಅವರು ಬಸವಾದಿ ಶಿವಶರಣರು ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥೈಸಿಕೊಳ್ಳಬೇಕು. ಅದರ ಒಂದು ಪ್ರಯುಕ್ತವಾಗಿ ಇವತ್ತು ನಮ್ಮ ಎಲ್ಲ ನಮ್ಮ ಯುವಕರು ಸೇರಿಕೊಂಡು ಇವತ್ತು ರಕ್ತದಾನ ಶಿಬಿರವನ್ನ ಈಗಾಗಲೇ ಐದು ವರ್ಷ ಪರ್ಯಂತರವಾಗಿ ನಡೆದುಕೊಂಡ ಬಂದಂತ ಒಂದು ರಕ್ತದಾನ ಶಿಬಿರ ಬರೇ ಇವತ್ತು ಒಂದು ಸಮಾಜಕ್ಕಷ್ಟೇ ಅಲ್ಲ, ಇನ್ನುಳಿದ ಸಮಾಜಕ್ಕೂ ಕೂಡ ಅವರು ದಾನ ಧರ್ಮ ರಕ್ತದಾನವನ್ನು ಮಾಡುವಂತ ಒಂದು ಶಕ್ತಿಯನ್ನ ಪಡೆದುಕೊಂಡಂತವರು ನಮ್ಮ ಹೈದರ್ ಅಲಿಯ ಒಂದು ತೆಗ್ಗಿನೋಣಿಯ ಒಂದು ಯುವಕರು ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕಾಗ್ತದೆ. ಅದನ್ನ ಇವತ್ತು ಬಡವರಾಗಲಿ, ಇವತ್ತು ಬಡವರಿಗೆ ಬಹಳಷ್ಟು ಅನುಕೂಲವಾಗುವಂತ ರಕ್ತದಾನ ಇದು. ಯಾಕಂದ್ರೆ ಇವತ್ತು ಶ್ರೀಮಂತರು ಇಲ್ಯಾವ್ದು ದುಡ್ಡು ಕೊಟ್ಟು ತಗೊಂಡ್ಬರ್ತಾರೆ, ಆದ್ರೆ ಬಡವರಿಗೆ ಬಹಳ ಕಷ್ಟ ಐತಿ. ಯಾಕಂದ್ರೆ ಒಬ್ಬ ಜೀವವನ್ನ ಜೀವ ಜೀವ ಹೋಗೋದನ್ನ ಉಳಿಸುವಂತ ಕೆಲಸವನ್ನ ಮಾಡ್ತಕ್ಕಂತ ಇವತ್ತು ದಾನ ಇವತ್ತು ಏನಪ್ಪಾ ಅಂದ್ರೆ ರಕ್ತದಾನ. ಅಂತ ರಕ್ತದಾನ ಅಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅದರಲ್ಲಿ ಒಂದು ಭೇದ ಭಾವ ಅಂತಕ್ಕಂಥದ್ದು ಇರಂಗಿಲ್ಲ. ಗಾಳಿಯಲ್ಲಿ ಭೇದ ಭಾವ ಇಲ್ಲ, ಗಿಡದಲ್ಲಿ ಭೇದ ಭಾವ ಇಲ್ಲ, ಮಣ್ಣಿನಲ್ಲಿ ಭೇದ ಭಾವ ಇಲ್ಲ. ಇವತ್ತು ಅಂತ ಒಂದು ಭೇದ ಭಾವ ನಡೆದು ಒಂದು ಜೀವ ಉಳಿತೈತಲ್ಲ, ಇದಕ್ಕ ಯಾರೇ ಒಂದು ರಕ್ತದಾನ ಕೊಟ್ಟರು ಕೂಡ ಅವಾಗ ಯಾವುದು ಬೇಡ ಅನ್ನಂಗಿಲ್ಲ. ಇದು ಇಂಥ ಜಾತಿ ಅವ್ರದ್ದು, ಇದು ಇಂಥ ಜಾತಿ ಅವ್ರದ್ದು, ಇಂಥ ಧರ್ಮದವ್ರು, ಇದು ಇಂಥ ಧರ್ಮ ಅಂತ ಯಾರು ಯಾಕೆ ನನ್ನ ಜೀವ ಉಳಿದು ಸಾಕಾಗಿರ್ತದೆ.
ಇವತ್ತು ನಮ್ಮ ಜೀವ ಹೋದ್ರೆ ಸಾಕಾಗೈತಿ, ಯಾವುದೇ ಆಗೋಲ್ದಾಗ ನನ್ನ ರಕ್ತ ಹಾಕುವಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತೈತಲ್ಲ, ಇದು ನಿಜವಾಗ್ತಕ್ಕಂಥ ಮಾನವೀಯತೆಯ ಮೌಲ್ಯ ಅಂತಕ್ಕಂಥದ್ದು ತಿಳ್ಕೊಬೇಕ. ಇದು ಹೃದಯ ಒಂದು ಹೃದಯ ಶ್ರೀಮಂತಿಕೆ ಅಂತಕ್ಕಂಥದ್ದು. ಅಂತ ಒಂದು ಶ್ರೀಮಂತಿಕೆಯನ್ನ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಅನೇಕ ನಮ್ಮ ಯುವಕರು ರಕ್ತದಾನ ಕೊಡೋದಕ್ಕೆ ಬಹಳಷ್ಟು ಮುಂದೆ ಬರಬೇಕು. ಅಂದಾಗ ನಮ್ಮ ಜೀವನ, ನಮ್ಮ ಬದುಕು ಸುಂದರ ಆಗ್ತದೆ. ಅದರ ಜೊತೆಗೆ ಇವತ್ತು ಇನ್ನೂ ಹಲವಾರು ದಾನಗಳದಾವು. ಕಿಡ್ನಿ ದಾನ ಮಾಡ್ಬೋದು. ಕಿಡ್ನಿ ದಾನ ಮಾಡಕ್ಕಂದ್ರೆ ಯಾರು ತಯಾರಿಲ್ಲ. ಆ ಕಣ್ಣಿನ ದಾನ ಮಾಡ್ಬೋದು. ಯಾಕಂದ್ರೆ ಇವನ್ನೆಲ್ಲ ಬಹಳಷ್ಟು ಸೌಲಭ್ಯಗಳು ಈಗ ಅದಾವ. ಈಗ ಎಲ್ಲ ಈಗ ವಿಜ್ಞಾನಿಗಳು ಬಹಳ ಕಂಡು ಹಿಡ್ಬಿಟ್ಟಾರ. ಇವತ್ತು ನಮ್ಮ ಪ್ರಾಣ ಹೋಗಿರ್ತೈತೆ, ನಾವು ಏನೋ ಸರ್ಕಾರಕ್ಕೆ ಅಥವಾ ಒಂದು ಸಂಸ್ಥೆಗೆ ನಾವೇನೋ ಒಂದು ಬರ್ಕೊಡ್ಬೇಕಂತ ಇರ್ತೈತೆ. ನಾನು ನನ್ನ ಸಾವು ಮುಗಿದಾಗ ನನ್ನ ಹೋದ ಮೇಲೆ ಇವತ್ತು ಕಣ್ಣಿನ ದಾನ ಆಗಿರ್ಬೋದು, ಕಿಡ್ನಿ ದಾನ ಆಗಿದೆ. ಇವತ್ತೇ ನಮ್ಮ ಆ, ದೇಹದಲ್ಲಿ ಅಂಗಾಂಗಗಳು ಏನ್ ನಮ್ಗೆ ಅನುಕೂಲ ಆಗ್ತವೆ, ಇನ್ನೊಬ್ಬರಿಗೆ ಅದು ಉಪಯೋಗ ಆಗಂತಕ್ಕಂಥ ದಾನ ಧರ್ಮ ನಾವು ಮಾಡಿದಾಗ ನಮ್ಮ ಜೀವನ, ನಮ್ಮ ಬದುಕು ಇನ್ನೊಬ್ಬರಿಗೆ ಪರೋಪಕಾರ ಮಾಡಿದಂತ ಆಗ್ತದಂತ. ಯಾಕಂದ್ರೆ ನಾವು ನೂರು ವರ್ಷ ಬಳ್ಳೆ ಬದುಕಲಿಲ್ಲ, ಅವರು ನೂರು ವರ್ಷ ಬದುಕಲಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂದಾಗ ಮಾತ್ರ ನಮ್ಮ ಜೀವಕ್ಕೆ ನಾವು ಹುಟ್ಟಿದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.